ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಷ್ಟೊಂದು ಜನ ಒಂದು ಕ್ವಶನ್ ಕೇಳಿದ್ರಿ, ರಾಯರ ಶ್ಲೋಕಗಳು ಯಾವ್ಯಾವನ್ನ ನಾವು ಹೇಳಬೇಕು ಅಂತ ಕೇಳಿದ್ದೀರಾ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ರಾಯರ ಶ್ಲೋಕಗಳ ಕುರಿತಾಗಿ ನಾನು ಹೇಳ್ತೀನಿ. ನೋಡಿ, ಒಬ್ಬರು ಕಮೆಂಟ್ ಹಾಕಿದ್ರಿ, ಹೆಣ್ಮಕ್ಳು ರಾಯರ ಪೂರ್ಣಬೋಧ ಸ್ತೋತ್ರವನ್ನು ಓದ್ಬೋದಾ, ಅಂದರೆ ರಾಯರ ಗುರು ಸ್ತೋತ್ರವನ್ನು ಓದ್ಬೋದಾ ಅಂತ ಹಾಕಿದ್ದೀರಾ. ನೋಡಿ, ರಾಯರ ಗುರು ಸ್ತೋತ್ರವನ್ನು ಆ್ಯಕ್ಚುಲಿ ಹೆಣ್ಮಕ್ಳು ಓದೋದಕ್ಕೆ ಬರೋದಿಲ್ಲ. ಯಾಕೆಂತ ಅಂದರೆ ರಾಯರಿಗೆ ಪೂಜೆ ಮಾಡೋಂಥವ್ರು ಅಂದರೆ ಗಂಡು ಮಕ್ಕಳಾಗಿರೋರು ಈ ಶ್ಲೋಕನ ಹೇಳ್ಬೋದು. ಬಟ್ ಆದರೂ ಕೂಡ ಗುರುಸ್ತೋತ್ರದಲ್ಲಿನ ಕೆಲವೊಂದು ಶ್ಲೋಕಗಳನ್ನು ನಾವು ಗಂಡು ಮಕ್ಕಳು ಆಗಲಿ ಹೆಣ್ಮಕ್ಳಾಗಲಿ ಯಾರು ಹೇಳ್ಕೊಂಡ್ರೂ ಕೂಡ ಒಳ್ಳೆಯದೇ. ಸೊ ಆ ಶ್ಲೋಕಗಳು ಯಾವ್ಯಾವು, ಹಾಗೆ ರಾಯರ ಶ್ಲೋಕಗಳು part-2 ವೀಡಿಯೋನ ಮಾಡಿ ಅಂತ ಎಷ್ಟೊಂದು ಜನ ಕೇಳಿದ್ರಿ. ಹಾಗಾಗಿ ಅವರಿಗೋಸ್ಕರ ಈ ವಿಡಿಯೋನ ನಾನು ಮಾಡ್ತಿದ್ದೀನಿ. ಸೊ ರಾಯರ ಶ್ಲೋಕಗಳನ್ನು ಹೇಳ್ಕೊತ ಬಂದರೆ ತುಂಬಾ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ. ಹಾಗೆ ಏನೋ ಒಂಥರ ಪಾಸಿಟಿವಿಟಿ ನಮ್ಮಲ್ಲೇ, ನಮ್ಮ ಸುತ್ತಮುತ್ತನೂ ಅಷ್ಟೇ ಪಾಸಿಟಿವ್ ವೈಬ್ಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ನಾವು ರಾಯರನ್ನು ಎಷ್ಟು ಸತಿ ನಾಮಸ್ಮರಣೆ ಮಾಡ್ತೀವೋ rayaru ನಮಗೆ ಅಷ್ಟು ಬೇಗ ಒಲಿತಾರೆ. ಅದೇ ರೀತಿಯಲ್ಲಿ ರಾಯರ ಈ ಕೆಲವೊಂದು ಶ್ಲೋಕಗಳನ್ನು ನೀವು ಪಠನೆ ಮಾಡಿದ್ದೇ ಆಯಿತು ಅಂದರೆ rayaru ಖಂಡಿತ ನಿಮಗೆ ಒಂದೊಳ್ಳೆ ಸೂಚನೆಗಳನ್ನು ಕೊಡ್ತಾರೆ. ಖಂಡಿತ rayaru ನಿಮ್ಮ ಪ್ರಾರ್ಥನೆಗಳನ್ನು ಕೇಳಿಸ್ಕೊತಾರೆ ಹಾಗೂ ನಿಮ್ಮ ಏನೇ ಕಷ್ಟಗಳಿದ್ರೂ ಕೂಡ ಬಗೆಹರಿಸ್ತಾರೆ. ಸೊ ಇದು ನನ್ನ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಯಾವ್ಯಾವ ಶ್ಲೋಕಗಳು ಏನು ಅಂತ ವೀಡಿಯೋದಲ್ಲಿ ನಾನು ಹಾಕಿರ್ತೀನಿ. ಸೊ ನೀವು ಸ್ಕ್ರೀನ್ಶಾಟ್ ತಕ್ಕೊಂಡು ಡೈಲಿ ಅದನ್ನು ಹೇಳ್ತಾ ಬರ್ಬೋದು. ಹಾಗಾಗಿ ವೀಡಿಯೋನ ಕೊನೆವರೆಗೂ ನೋಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಆಲ್ರೆಡಿ ನಾನು ರಾಯರ ಶ್ಲೋಕಗಳ ಕುರಿತಾಗಿ part-1 ವೀಡಿಯೋನ ಮಾಡಿಬಿಟ್ಟಿದ್ದೀನಿ. ಇನ್ ಕೇಸ್ ನೀವು ಯಾರಾದರೂ ನೋಡಿಲ್ಲ ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಫಸ್ಟು ಶ್ಲೋಕ ಬಂದ್ಬಿಟ್ಟು ರಾಯರ್ದು, ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜ ದ್ವಯಭಕ್ತಿಮಭ್ಯಃ ಅಗಾದ್ರಿ ಸಂವೇದನ ದೃಷ್ಟಿವಜ್ರ ಕ್ಷಮಾಸುರೇಂದ್ರೋ ವತು ಮಾಂಸದಾಯಂ. ಈ ಶ್ಲೋಕ ಬಂದ್ಬಿಟ್ಟು ಗುರುಸ್ತೋತ್ರದಲ್ಲಿರುವಂಥದ್ದು, ಅಂದರೆ ಅಪ್ಪಣ್ಣಾಚಾರ್ಯರು ರಚನೆ ಮಾಡಿರುವಂಥ ಶ್ಲೋಕದಲ್ಲಿ ಒಂದು ಶ್ಲೋಕ ಇದು ನಮಗೆ ಸಿಗುವಂಥದ್ದು. ಅಂದರೆ ನಾವೇನೇ ತಪ್ಪು ಮಾಡಿದರೂ ನಮ್ಮನ್ನು ಕ್ಷಮಿಸ್ಬಿಡಿ ರಾಯರೇ ಅಂತ ಕುರಿತಾಗಿ ರಾಯರ ಹತ್ರ ಬೇಡುವಂತಹ ಶ್ಲೋಕದ ಅರ್ಥ ಇದು ಇರುತ್ತೆ. ನಾವು ಕೇಳಿದ್ದನ್ನೆಲ್ಲ ಕೊಡುವಂಥವ್ರು ಹಾಗೂ ನಾವು ಮಾಡಿರುವಂಥ ತಪ್ಪುಗಳನ್ನೆಲ್ಲ ಕ್ಷಮಿಸಿ ರಾಯರೇ ಅಂತ ನಾವು ಕೇಳುವಂಥದ್ದು ಈ ಶ್ಲೋಕದ ಅರ್ಥ ಆಗುತ್ತೆ. ಹಾಗಾಗಿ ಈ ಶ್ಲೋಕನ ಡೈಲಿ ಹೇಳ್ಕೊತ ಬಂದರೆ ನಾವು ಗೊತ್ತು ಗೊತ್ತಿಲ್ದಲೇನೋ ರಾಯರಿಗೆ ತಪ್ಪುಗಳನ್ನು ಮಾಡಿದರೆ ಖಂಡಿತ rayaru ಆ ತಪ್ಪುಗಳನ್ನು ಕ್ಷಮಿಸ್ತಾರೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ನನಗೂ ಕೂಡ ಆಗಿದೆ. ಹಾಗಾಗಿ ನೀವು ಕೂಡ ಇನ್ ಕೇಸ್ ಗೊತ್ತು ಗೊತ್ತಿಲ್ದಲೇನೋ ತಪ್ಪು ಮಾಡಿದರೆ ರಾಯರ ಈ ಶ್ಲೋಕಗಳನ್ನು ಹೇಳಿ, ಖಂಡಿತ rayaru ನಿಮ್ಮ ತಪ್ಪುಗಳನ್ನು ಕೂಡ ಕ್ಷಮಿಸ್ತಾರೆ. ಸೊ ನೆಕ್ಸ್ಟ್ ಶ್ಲೋಕ ಬಂದ್ಬಿಟ್ಟು ರಾಯರ್ದು.
ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ ವಿದ್ಯತೆ. ಈ ಶ್ಲೋಕದ ಅರ್ಥ ಬಂದ್ಬಿಟ್ಟು rayaru ತುಂಬ ದಯಾಳುಗಳು, ಅಂದರೆ ತುಂಬ ದಯೆ ಇರೋವಂಥವ್ರು ನೀವು. ಹಾಗಾಗಿ ನಿಮ್ಮ ಈ ದಯೆ ನಮ್ಮ ಮೇಲೂ ಇರಲಿ, ನಿಮ್ಮ ಕೃಪಾದೃಷ್ಟಿ ನಮ್ಮ ಮೇಲೂ ಇರಲಿ ರಾಯರೇ ಅಂತ ನಾವು ರಾಯರಿಗೆ ಬೇಡ್ಕೊಳ್ಳುವಂತಹ ಒಂದು ಅರ್ಥನ ಒಳಗೊಂಡಿದೆ. ಹಾಗಾಗಿ ಈ ಶ್ಲೋಕನೂ ಕೂಡ ನಾವು ಹೇಳ್ಕೊಳ್ಳೋದ್ರಿಂದ ರಾಯರ ಒಂದು ಕೃಪಾದೃಷ್ಟಿ ನಮ್ಮ ಮೇಲೆ ಆದಷ್ಟು ಶೀಘ್ರವಾಗಿ ಬೀಳುತ್ತೆ. ಹಾಗಾಗಿ ಈ ಶ್ಲೋಕವೊಂದನ್ನು ಕೂಡ ನೀವು ಹೇಳ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಈಗ ನಾನು ಹೇಳೋ ಶ್ಲೋಕ ತುಂಬಾ ಸ್ಪೆಷಲ್. ಯಾಕೆಂತ ಅಂದರೆ ಈ ಶ್ಲೋಕನ ಲಾಸ್ಟಲ್ಲಿ rayaru complete ಮಾಡ್ತಾರೆ. ಸೊ ಆ ಶ್ಲೋಕ ಬಂದ್ಬಿಟ್ಟು ಯೋ ಭಕ್ತ್ಯ ಗುರು ರಾಘವೇಂದ್ರ ಚರಣ ದ್ವಂದ್ವಂ ಸ್ಮರಂ ಯಃ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೇತ್ ತಸ್ಯಾ ಸುಖಂ ಕಿಂಚನ ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾ ನಾಥಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತಾ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರಹಿ. ಅಂದರೆ ಈ ಶ್ಲೋಕ ಬಂದ್ಬಿಟ್ಟು ಅಪ್ಪಣ್ಣಾಚಾರ್ಯರು ತುಂಬ ದುಃಖಿಸಿ ರಾಯರ ಒಂದು ಶ್ಲೋಕನ ಕಂಪೋಸ್ ಮಾಡಿ ಕೊನೆಗೆ ಅವರಿಗೆ ಹೇಳೋದಕ್ಕೆ ಆಗ್ದಲೇ ಇರುವಾಗ ತುಂಬ ದುಃಖ ಆದಾಗ ಕೊನೆಯದ ಲೈನ್ ಅಂದರೆ ಸಾಕ್ಷಿ ಹಯಸ್ಯೋತ್ರಹಿ ಅನ್ನೋ ಲೈನನ್ನು rayaru complete ಮಾಡ್ತಾರೆ ಆ ಶ್ಲೋಕ. ಅಂದರೆ ಈ ಶ್ಲೋಕಕ್ಕೆ ಸಾಕ್ಷಿಯಾಗಿ ಹಯಗ್ರೀವ ದೇವ್ರನ್ನ ನಾನು ಸಾಕ್ಷಿ ಮಾಡ್ತೀನಿ ಅಂತ rayaru ಅಪ್ಪಣ್ಣಾಚಾರ್ಯರಿಗೆ ಹೇಳುವಂಥದ್ದು. ಹಾಗಾಗಿ ಈ ಶ್ಲೋಕನ ಹೇಳ್ಕೊಳ್ಳೋದ್ರಿಂದ ನಮಗೆ rayaru ಇದ್ದಾರೆ ಅಂತ ಆ ತಕ್ಷಣವೇ ಅನಿಸ್ಬಿಡುತ್ತೆ. ಯಾಕೆಂತ ಅಂದರೆ ಅವ್ರು rayaru ಆಡಿರೋಂಥ ಮಾತುಗಳನ್ನು ನಾವು ಪುನಃ ಉಚ್ಚಾರಣೆ ಮಾಡಿದಾಗ ಏನೋ ಒಂಥರ ಪಾಸಿಟಿವ್ನೆಸ್ ನಮ್ಮಲ್ಲಿ ಬರುತ್ತೆ. ಹಾಗಾಗಿ ಈ ಶ್ಲೋಕ ಸ್ವಲ್ಪ ಕಷ್ಟ ಆಗ್ಬೋದು, ಎಲ್ಲರೂ ಕಲೀರಿ, ತುಂಬಾ ಎಫೆಕ್ಟ್ ಇದೆ ಇದರಿಂದ. ನನ್ನ ಎಕ್ಸ್ಪೀರಿಯನ್ಸ್ ಇದು. ನಾ ಈಗ ಲೈಕ್ ಶ್ಲೋಕಾಸ್ ಎಲ್ಲ ನನಗೆ ಹೇಗೆ ಗೊತ್ತಾಯಿತು ಅಂತ ಅಂದರೆ ಅಲ್ಲಿ ಇಲ್ಲಿ ನೋಡಿ ನಾವು ಕೂಡ ತಿಳ್ಕೊಳ್ತೀವಿ, ಮಠದಲ್ಲಿ ಹೋದಾಗಲೂ ಕೂಡ ನಮಗೆ ಹೇಳ್ತಿರ್ತಾರೆ ರಾಯರ ಶ್ಲೋಕಗಳನ್ನು. ಸೊ ಅದರಿಂದ ನಾನು ಕಲಿತೆ, ನಾನು ಹೇಳೋಕ್ಕೆ ಶುರು ಮಾಡಿದೆ. ಶುರು ಮಾಡಿದಾಗಿಂದ ತುಂಬಾ ಒಂಥರ ಏನೋ ಪಾಸಿಟಿವ್ನೆಸ್ಸು, ಒಂಥರ ನಾವೇನು ಕೇಳ್ಕೊತೀವೋ ಅದೆಲ್ಲ ಆಗುವಂಥದ್ದು rayaru ನಡೆಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇದು ನನ್ನ ಒಬ್ಬನ ಎಕ್ಸ್ಪೀರಿಯನ್ಸ್ ಅಂತಲೇ ಅಲ್ಲ, ನೀವು ಸುಮಾರು ಜನ ಎಕ್ಸ್ಪೀರಿಯನ್ಸ್ ಕೇಳ್ಬೋದು. ಗುರು ಸ್ತೋತ್ರವನ್ನೆಲ್ಲ ಯಾರ್ಯಾರು ಹೇಳ್ಕೊತಾರಲ್ಲ ಅವ್ರಿಗೆ ತುಂಬಾ ಬೆನಿಫಿಟ್ಸ್ ಆಗಿದೆ. ಹಾಗಾಗಿ ಸೊ ನೆಕ್ಸ್ಟ್ ಶ್ಲೋಕ ಬಂದ್ಬಿಟ್ಟು ತುಂಗಾ ತೀರ ವಾಸಾಯ ಬೃಂದಾವನ ವಿಹಾರಿಣೆ ಮಂತ್ರಾಲಯ ನಿವಾಸಾಯ ರಾಘವೇಂದ್ರಾಯ ಮಂಗಳ. ಅಂದರೆ ಈ ಶ್ಲೋಕ ಬಂದ್ಬಿಟ್ಟು ತುಂಬ ಈಸಿ ಇದೆ. ಇದನ್ನು ನಾವು ಸಣ್ಣ ಮಕ್ಕಳಿಗೂ ಕೂಡ ಹೇಳ್ಕೊಡ್ಬೋದು, ಹಾಗೆ ನಾವು ಕೂಡ ಕಲಿಬೋದು. ಸ್ವಲ್ಪ ಈಸಿ ಇದೆ ಶ್ಲೋಕ. ಅಂದರೆ ರಾಯರಿಗೆ ನಾವು ನಾಮಸ್ಮರಣೆ ಅಂದರೆ ರಾಯರನ್ನು ನಾವು ನೆನೀತಾ ಇದ್ದೀವಿ ಅಂತ ಅಂದರೆ ಈ ಶ್ಲೋಕನ ಹೇಳ್ಕೊಳ್ಳೋದ್ರಿಂದ ನಮಗೆ ರಾಯರ ಒಂದು ಇರುವಿಕೆ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನೀವು ಇನ್ ಕೇಸ್ ರಾಯರ ನಾಮಸ್ಮರಣೆ ಮಾಡಬೇಕಾದ್ರೆ ಇದೊಂದು ಶ್ಲೋಕ ಹೇಳ್ಕೊಳ್ಳಿ, ಖಂಡಿತ rayaru ನಿಮ್ಮ ಪ್ರಾರ್ಥನೆನ ಕೇಳಿಸ್ಕೊಂಡೇ ಕೇಳಿಸ್ಕೊಳ್ತಾರೆ.
ಸೊ ಇದು ಬಂದ್ಬಿಟ್ಟು ಈ ಶ್ಲೋಕದ ಅರ್ಥ ಆಗಿರುತ್ತೆ. ಸೊ ನೆಕ್ಸ್ಟ್ ಬರೋ ಎರಡು ಶ್ಲೋಕಗಳು ಸ್ವಲ್ಪ ಕಷ್ಟ ಅನಿಸಿದ್ರು ಕೂಡ ಕಲೀರಿ, ಯಾಕೆಂತ ಅಂದರೆ ತುಂಬಾ ಎಫೆಕ್ಟ್ ಇದೆ ಇದರಿಂದ. ಹಾಗಾಗಿ ಈಗ ಹೇಳುವಂಥ ಶ್ಲೋಕ ರಾಯರ ಮಂಗಳಾಷ್ಟಕದಲ್ಲಿರುವಂಥ ಮೊದಲನೆಯ ಶ್ಲೋಕ ಇದು. ನೀವು ಬೇಕಿದ್ರೆ ರಾಯರ ಮಂಗಳಾಷ್ಟಕವನ್ನು ಎಲ್ಲ ಪೂರ್ತಿ ಶ್ಲೋಕಗಳನ್ನು ಕೂಡ ನೀವು ಅಂದರೆ 8 ಶ್ಲೋಕಗಳಿದೆ, ಅದನ್ನಷ್ಟನ್ನು ಕಲಿಬಹುದು. ಬಟ್ ಸ್ಯಾನ್ಸ್ಕ್ರಿತಲ್ಲಿರೋದ್ರಿಂದ ಸ್ವಲ್ಪ ಕಲಿಯೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಇದು ಮೊದಲನೇ ಶ್ಲೋಕ ಒಂದು ಕಲಿತು ರಾಯರಿಗೆ ಭಕ್ತಿಯಿಂದ ಹೇಳಿದ್ದೆ ಆದರೆ ಸಂಪೂರ್ಣ ಫಲ ಸಿಗುತ್ತೆ. ಹಾಗಾಗಿ ಆ ಶ್ಲೋಕ ಬಂದ್ಬಿಟ್ಟು ಶ್ರೀಮದ್ ರಾಮ ಪದಾರವಿಂದ ಮಧುಪಃ ಶ್ರೀಮಧ್ವ ವಂಶಾಧಿಪಃ ಸಚ್ಚಿಷ್ಯೋಡು ಗಣೋಡುಪಶ್ರಿತ ಜಗತ್ ಗೀರ್ವಾಣ ಸತ್ಪಾದಪಃ ಅತ್ಯರ್ಥಂ ಮನಸಾ ಕೃತಾಚ್ಯುತಜಪಃ ಪಾಪಾಂಧಕಾರಾತಪಃ ಶ್ರೀಮತ್ ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾಧ್ರುವಂ ಮಂಗಳಂ. ಈ ಶ್ಲೋಕ ಸ್ವಲ್ಪ ಕಷ್ಟ ಅನಿಸ್ಬೋದು, ಬಟ್ ನಿಧಾನವಾಗಿ ನಾವು ಹೇಳ್ತಾ ಹೇಳ್ತಾ ಅಥವಾ ಮಂಗಳಾಷ್ಟಕ ಶ್ಲೋಕಗಳು ಕೂಡ ಯೂಟ್ಯೂಬಲ್ಲಿ ಸಿಗುತ್ತೆ, ಅದನ್ನು ಕೇಳ್ತಾ ಕೇಳ್ತಾ ಕಲಿಯೋದ್ರಿಂದ ನಮಗೆ ತುಂಬಾ ಬೆನಿಫಿಟ್ಸ್ ಇದೆ. ನಾವು ರಾಯರನ್ನು ವರ್ಣಿಸುವಂಥದ್ದು ಈ ಶ್ಲೋಕದಲ್ಲಿ ಇರುವಂಥದ್ದು. ಹಾಗಾಗಿ ನಾವು ರಾಯರನ್ನ ನೆನೀತಾ ಇದ್ದೀವಿ ಅಥವಾ ನಾವು ರಾಯರೇ ನಿಮ್ಮನ್ನು ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ನಮ್ಮ ಕಡೆ ನಮ್ಮ ಪ್ರಾರ್ಥನೆನ ಕೇಳಿಸ್ಕೊಳ್ಳಿ ಅಂತ ಕೇಳುವಂಥ ಸಂದರ್ಭದಲ್ಲಿ ಈ ಶ್ಲೋಕನ ಹೇಳಿದಾಗ rayaru ಖಂಡಿತ ನಮ್ಮೆಲ್ಲರ ಪ್ರಾರ್ಥನೆಗಳನ್ನು ಕೂಡ ಕೇಳಿಸ್ಕೊಳ್ತಾರೆ. ಹಾಗಾಗಿ ಈ ಶ್ಲೋಕವನ್ನು ಕೂಡ ನಾವು ರಾಯರಿಗೆ ಹೇಳೋದ್ರಿಂದ ತುಂಬಾ ಒಳ್ಳೆಯದು. ಸೊ ನೆಕ್ಸ್ಟ್ ಶ್ಲೋಕ ಬಂದ್ಬಿಟ್ಟು ಇವತ್ತಿನ ಕೊನೆ ಶ್ಲೋಕ. ಪಾತಾ ತ್ವಮೇವೇತಿ ಮಾತಾ ತ್ವಮೇವೇತಿ ಮಿತ್ರಂ ತ್ವಮೇವೇತ್ಯ ಹಂ ವೇದ್ಮಿ ಭೋ ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭು. ಈ ಶ್ಲೋಕ ಬಂದ್ಬಿಟ್ಟು ರಾಯರ ಅಕ್ಷರ ಮಾಲಿಕಾ ಸ್ತೋತ್ರದಲ್ಲಿ ಇರುವಂಥ ಶ್ಲೋಕ. ಸೊ ಅದಷ್ಟು ಶ್ಲೋಕ ಕಲಿಯೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಇದೊಂದು ಶ್ಲೋಕ ಹೇಳ್ಕೊಳ್ಳೋದ್ರಿಂದ rayaru ಆದಷ್ಟು ಬೇಗ ನಮ್ಮ ಪ್ರಾರ್ಥನೆಗಳನ್ನು ಕೂಡ ಕೇಳಿಸ್ಕೊಳ್ತಾರೆ, ನಮಗೂ ಕೂಡ ಆಶೀರ್ವಾದ ಮಾಡ್ತಾರೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಇದು. ಹಾಗಾಗಿ ನಾನು ಇದಿಷ್ಟು ಶ್ಲೋಕ ಅಂದರೆ ನೀವು ರಾಯರದು ಹುಡುಕ್ತಾ ಹೋದರೆ ಶ್ಲೋಕಗಳು ಎಷ್ಟೊಂದಿದೆ, ಬಟ್ ಅದಷ್ಟು ಶ್ಲೋಕಗಳನ್ನು ಕಲಿಬೇಕು ಅಂತ ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗೆ ತುಂಬಾ ಕಷ್ಟವಾಗಿರುವಂಥದ್ದು ದೊಡ್ಡ ದೊಡ್ಡ ವರ್ಡ್ಸ್ ಆಗಿರ್ಬೋದು ಮತ್ತು ಸಂಸ್ಕೃತದಲ್ಲಿ ಇರೋದ್ರಿಂದ ಕಲಿಯೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಗೊತ್ತಿರೋ ಅಷ್ಟರಲ್ಲಿ ಈಸಿಯಾಗಿರುವಂಥ ಶ್ಲೋಕನ ರಾಯರಿಗೆ ಭಕ್ತಿಯಿಂದ ಹೇಳಿದ್ದೆ ಆದರೆ ಖಂಡಿತ rayaru ನಮಗೆ ಬಂದು ಆಶೀರ್ವಾದ ಮಾಡೇ ಮಾಡ್ತಾರೆ, ಇದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಸೊ ನಾನು ಮೊದಲನೇದಾಗಿ ಹೇಳ್ದಂಗೆ ನಿಮಗೆ ಇನ್ ಕೇಸ್ ಈ ಶ್ಲೋಕಗಳು ಕಲಿಬೇಕು ಅಂತ ಇದ್ದರೆ ವಿಡಿಯೋದಲ್ಲಿ ನಾನು ಒಂದು ಸತಿ ಹೇಳಿದ್ದೀನಿ ಕೂಡ, ಹಾಗೆಯೇ ನಾನು ಶ್ಲೋಕಗಳದ್ದು ಫೋಟೋಸ್ ಕೂಡ ವಿಡಿಯೋದಲ್ಲಿನೇ ಹಾಕಿದ್ದೀನಿ. ಹಾಗಾಗಿ ಎಲ್ಲರೂ ಆ ಫೋಟೋಗಳನ್ನು ಸ್ಕ್ರೀನ್ಶಾಟ್ ತಗೊಂಡ್ರೆ ನಿಮಗೆ ಹೇಳ್ಕೋಬೇಕಾದ್ರೆ ಈಸಿ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಆಲ್ರೆಡಿ ಹೇಳಿದ್ದೆ ನಾನು, ಹೆಣ್ಮಕ್ಳು ಪೂರ್ಣಬೋಧ ಸ್ತೋತ್ರವನ್ನು ಹೇಳೋ ಹಾಗಿಲ್ಲ. ಬದಲಾಗಿ ನಾನು ಕೆಲವೊಂದು ಶ್ಲೋಕಗಳನ್ನು ಅಂದರೆ part-1 ವೀಡಿಯೋದಲ್ಲೂ ಹಾಗೂ ಈ ವಿಡಿಯೋದಲ್ಲೂ ನಾನು ಹೇಳಿದ್ದೀನಿ, ಅದಷ್ಟು ಹೇಳ್ಕೊಂಡ್ರೇ ಸಾಕು, rayaru ಖಂಡಿತ ಆಶೀರ್ವಾದ ಮಾಡೇ ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಕೆಲವೊಬ್ಬರು ಕಮೆಂಟ್ ಹಾಕಿದ್ದೀರ ನನಗೆ, rayaru ಹೂ ಪ್ರಸಾದ ಕೊಟ್ಟು ಎಷ್ಟು ದಿವಸ ಆದಮೇಲೆ ನಮಗೆ ಅನುಗ್ರಹ ಮಾಡ್ತಾರೆ ನಾವು ಕೇಳಿದ್ದನ್ನು ಅಂತ. ನೋಡಿ, ನಮಗೆ ಶ್ರದ್ಧೆ ಭಕ್ತಿ ಇತ್ತು ಅಂದರೆ ರಾಯರ ಮೇಲೆ ಅದೆಲ್ಲ ನಮಗೆ ಅದು ಕಾಣಿಸೋದೇ ಇಲ್ಲ. ಹಾಗಾಗಿ ರಾಯರ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಹೂ ಪ್ರಸಾದ ಕೇಳಿ, ಇಲ್ಲ ಅಂದರೆ ಬೇಡ, ಪರವಾಗಿಲ್ಲ. rayaru ಹೂ ಪ್ರಸಾದ ಕೊಟ್ಟೇ ಆಶೀರ್ವಾದ ಮಾಡಬೇಕು ಅಂತ ಏನಿಲ್ಲ. ಅವರು ನೀವು ಒಂದು ಸತಿ ರಾಯರನ್ನ ಪೂಜೆ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಏನೇ ತೊಂದರೆಗಳಿದ್ರೂ ಕೂಡ rayaru ಆಲಿಸಿರ್ತಾರೆ. ನಮಗೆ ಯಾವಾಗ ಸೇರಬೇಕಂತ ಇರುತ್ತೋ ಆ ಟೈಮ್ನಲ್ಲಿ rayaru ನಮಗೆ ಅದನ್ನು ಒದಗಿಸ್ಕೊಡ್ತಾರೆ. ಹಾಗಾಗಿ ನಿಮ್ಮ ಕೇಸ್ ಇನ್ನತ್ರ ಏನಾದರೂ ನಿಮಗೆ ರಾಯರ ಆಶೀರ್ವಾದ ಬೇಕೇ ಬೇಕು ಅಂತ ಅಂದರೆ ನೀವು ಪೂಜೆ ಮಾಡಿದಾಗಲೇ ಕೇಳಿ, rayaru ಖಂಡಿತ ಹೂ ಪ್ರಸಾದ ಕೊಟ್ಟೇ ಕೊಡ್ತಾರೆ. ಬದಲಾಗಿ ನಾವು ರಾಯರ ಹೂ ಪ್ರಸಾದ ಕೊಟ್ಟು ಇಷ್ಟು ದಿವಸ ಆದಮೇಲೆ rayaru ಅನುಗ್ರಹ ಮಾಡ್ತಾರೆ ಅಂತ ನಾವು ತಿಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ರಾಯರ ಮೇಲೆ ನಾವು ಇಟ್ಟಿರೋಂಥ ನಂಬಿಕೆ ನಮಗೆ ತುಂಬ ಮುಖ್ಯ ಆಗುತ್ತೆ ಇದೊಂದು ವಿಷಯದಲ್ಲಿ. ಯಾಕೆಂತ ಅಂದರೆ ಈಗ rayaru ಹೂ ಪ್ರಸಾದ ಕೊಡ್ತಿದ್ದಾರೆ, ನಮ್ಮ ಜೊತೆ ಮಾತಾಡ್ತಿದ್ದಾರೆ ಅಂತ ಅಂದ್ರೇ ಅದು ನಮಗೊಂದು ಪುಣ್ಯ ಅನ್ಕೋಬೇಕು. ಅಂಥದ್ರಲ್ಲಿ ನಾವು ರಾಯರ ಹೂ ಪ್ರಸಾದಕ್ಕೆ ಸಂಶಯ ಪಡುವಂಥದ್ದಾಗಲಿ ಹಾಗೆಲ್ಲ ಮಾಡೋದು ಸ್ವಲ್ಪ ಸರಿಯಲ್ಲ. ಹಾಗಾಗಿ ರಾಯರಿಗೆ ನೀವು ತುಂಬ ಭಕ್ತಿಯಿಂದ ಬೇಡ್ಕೊಳ್ಳಿ, ಖಂಡಿತ ಒಳ್ಳೇದು ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಕೆಲವೊಬ್ಬರು ಕಮೆಂಟ್ ಹಾಕಿದ್ದೀರ ನನಗೆ, ಯಾಕೋ ರಾಯರ ಮೇಲೆ ಭಕ್ತಿನೇ ಬರ್ತಾ ಇಲ್ಲ, ರಾಯರ ಮೇಲೆ ಏನೋ ಭಾವನೆಗಳೇ ಹುಟ್ಕೊತಾ ಇಲ್ಲ ಏನು ಅಂತ. ಇದಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನೀವು ರಾಯರನ್ನು ಸದಾ ಸ್ಮರಣೆ ಮಾಡಿ. ಇನ್ ಕೇಸ್ ಆಗಲಿಲ್ಲ ಅಂತಂದರೂ ಬಿಡಬೇಡಿ, ರಾಘವೇಂದ್ರ ರಾಘವೇಂದ್ರ ಅಂತ ನೀವು ಏನೇ ಆಗಲಿ ನೀವು ರಾಯರ ನಾಮ ಬಿಟ್ಟರೆ ಬೇರೆ ಇನ್ನೇನು ಗತಿ ಇಲ್ಲ ನಮಗೆ ಅನ್ನೋ ಮಟ್ಟಕ್ಕೆ ನೀವು ರಾಯರ ಕಾಲನ್ನು ಹಿಡೀರಿ. ಖಂಡಿತ rayaru ಒಳ್ಳೇದು ಮಾಡೇ ಮಾಡ್ತಾರೆ. ಇದು ಎಷ್ಟೊಂದು ಸತಿ ಹಲವರಿಗಾಗಿರುವಂಥ ಎಕ್ಸ್ಪೀರಿಯನ್ಸ್ ಹಾಗೂ ನನಗೂ ಆಗಿರುವಂಥ ಎಕ್ಸ್ಪೀರಿಯನ್ಸೇ. ನಿಮಗೇನು ದಿಕ್ಕು ತೋಚಿದಾಗ ರಾಘವೇಂದ್ರ ರಾಘವೇಂದ್ರ ಅಂತ ನೀವು ಜಸ್ಟ್ ಮನಸ್ಸಿನಲ್ಲಿ ಬಾಯಲ್ಲಿ ಹೇಳ್ಕೊಳ್ಳೋದ್ರಿಂದ ತಕ್ಷಣ rayaru ಯಾವುದೋ ಒಂದು ರೀತಿಯಲ್ಲಿ ಬಂದು ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಇದು ಹಾಗೆ ಎಷ್ಟೊಂದು ಜನ ಕೇಳ್ತಾ ಇದ್ದೀರಾ, ಯಾಕೋ ರಾಯರ ಪೂಜೆ ಮಾಡ್ತಿಲ್ವಾ ಅಣ್ಣ ನೀವು, ಯಾಕೋ ವೀಡಿಯೋ ಅಂದರೆ ರಾಯರ ಪೂಜೆ ಕ್ಲಿಪ್ಪಿಂಗ್ಸ್ನ ಹಾಕ್ತಿಲ್ವಲ್ಲ ಇತ್ತೀಚೆಗೆ ಅಂತ. ಆ್ಯಕ್ಚುಲಿ ರಾಯರ ಪೂಜೆನ ಮಾಡ್ತಿದ್ದೀನಿ, ಬಟ್ ವೀಡಿಯೋ ಮಾಡ್ಕೊತ ನನಗೆ ಪೂಜೆ ಮಾಡೋದಕ್ಕೆ ಯಾಕೋ ಸ್ವಲ್ಪ ಸರಿ ಹೋಗಲಿಲ್ಲ. ಹಾಗಾಗಿ ಮುಂದಿನ ವಾರಗಳಲ್ಲಿ ಖಂಡಿತ ನಾನು ರಾಯರ ಪೂಜೆ ಮಾಡಬೇಕಾದ್ರೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡು ವೀಡಿಯೋ ಜೊತೆ ಆ್ಯಡ್ ಮಾಡ್ತೀನಿ. ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನು ಹೆಚ್ಚಿನ ರಾಯರ ವೀಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.